ಎದ್ದಿ ಬಾಣೆ ಮಗ ಊಟ ಮಾಡು. ಯಾಕೆ ನಿಂಗೆ ಅಡಿ ನೀನು? ಭಾಳ ಚೆನ್ನಾಗಿ ಆಡೋದು ಬುದ್ಧಿ ಕಲ್ತಿದ್ದಿ ಬಿಡು. ಏ ಸುಮ್ಮನೆ ಹೊಸಿ ಅಲ್ತು ಮಾತಾಡ್ಕೊಂಡು ಇತಿ ಮಿತಿ ನಿಂತಿದ್ರೆ ಯಾಕೆ ಕಿತ್ಕೊ ತಾಲಿಯ? ಅವ್ರದ್ದೇನು ತಪ್ಪು ನಂಗಿದ್ದದು? ನಿನ್ನ ಮಾತುಕತೆ ಹಂಗೆ ಇರ್ತವೆ ನಿನಗೆ. ಯಾವ್ದೋ ಮಾತಾಡಿ ಮಾತಾಡಿ ಅಭ್ಯಾಸ ಆಗ್ಬಿಟ್ಟಿದ್ಯಾ, ಅದಕ್ಕೆ ಹಂಗೆ ಆಡ್ತೀಯ? ಎದ್ದಿ ಬಾಯಿ ಮುಚ್ಕೊಂಡು ತಿನ್ನಡಿ ನೀನು. ಏನು ಯಾವ ಬುದ್ಧಿ ಕಲ್ತಿಲ್ಲಕತ್ ನೀನು? ಬರೋಕಿಲಕನ್ ಹೋಗು. ಆ ನನ್ನ ಮಗ ಯಾಕೆ ಬಂದು ನನ್ನ ತಾಲಿ ಕಿತ್ತ? ತಾಲಿ ಕಿತ್ತ ಮೇಲೆ ಅವನಿಗೂ ನನಗೂ ಸಂಬಂಧ ಇಲ್ಲ, ಅವ್ನ ಮನೆಗೂ ನನಗೂ ಸಂಬಂಧ ಇಲ್ಲ. ನಾನು ಬರೋಕಿಲ್ಲ, ಇಲ್ಲೇ ಕೂತ್ಕೊತೀನಿ. ಮಳೆ ಬರಂಗದೆ ಎದ್ದಿ ಒಳಗೆ ಬಾ. ಮಳೆ ಬರಲಿ ಏನೇ ಆಲಿ ನಾನು ಒಳಗೆ ಬರೋಕಿಲ್ಲ. ಅವ್ನು ತಾಲಿ ಕಿತ್ಕೊಂಡು ಹೋಗೋಣಲ್ವಾ? ತಂದಿ ತಾಲಿ ಕೊಡಗಂಟ ನಾನು ಯಾವುದೇ ಕಾರಣಕ್ಕೂ ಒಳಗೆ ಬರೋಕಿಲ್ಲ ಕಣೆ. ಏನಾರು ಮಾಡ್ಕೋಗು, ನಾನೇನು ಮಾಡೋದು? ನನಗೂ ಹೇಳಿ ಹೇಳಿ ಸಾಕಾಗದೆ.
ಓಹೋ, ಏನು ನಿಂಗಮ್ಮರು?
ಏನ್ಲ ಏನು ಏನು ನಿಂಗಮ್ಮರು ಅಂದ್ರೆ?
ಅಯ್ಯೋ, ನಿನಗೆ ಯಾಕೆ ಬೇಕಾಗಿತ್ತು? ತಾತನಿಗೆ ಹೊಸಿಯ ಅಚ್ಚುಕಟ್ಟಾಗಿ ಮಾತಾಡ್ಕೊಂಡು ಕತ್ತಾಡ್ಕೊಂಡಿರ್ತಾನೆ ಬಿಟ್ಟು ರೌಡಿ ಜಮ್ ತೋರಕ್ಕೆ ಹೋದ್ರೆ ನೀನು ಏನು ಮಾಡೋದು? ಸರಿಯಾಗಿ ಮಾಡೋದಕ್ಕದ್ ಬಿಡು.
ಅಯ್ಯೋ, ನೀನು ಎತ್ತಿಗಿಟ್ ಬೆಂಕಿ ಕಲ, ನಿನ್ಗೆ ಎಷ್ಟಲ ತಿಕ್ಕಾಕೊಬ್ಬ ನಿನಗೆ? ಓ ಪರವಾಗಿಲ್ವ, ನೀನು ಸುಮಾರಾಗಿದ್ದಿ. ಏನ ಕಿಸ್ತೀಯ ನೀನು?
ವಾ, ಏನು ನನಗೆ ತಿಕ್ಕೋಬು? ಅಲ್ಲ, ತಾತನ ಸುದ್ದಿಗೆ ಯಾಕೆ ಹೋಗಿದೆ? ಈ ವಯಸ್ಸಲ್ಲಿ ತಾಲಿ ಕಿತ್ಕೊಂಡು ಹೋಗೋದೆ ಅಂತ ಹೇಳ್ಕೊಂಡು ಈಚೆ ಕೂತಿದ್ದಿಲ್ಲ, ಏನು ಮಾನ ಮರೋದಿದ್ದದ ಹಾಕು ನಿನಗೆ. ಎದ್ದಿ ನಡಿ ಒಳಿಕೆ, ಯಾರನ್ನ ನಗ್ಗಿದ್ದರು.
ಯಾವನ್ಲ ಯಾವನ ಸಾವಂತಿಲ್ಲ, ಯಾವನ ಹಾಟ್ಕಳ್ಳನ್ಲ ನನಗೂ ಯಾರು ಅದು ಯಾರು ಉಗಿಲಿಕಲ್ಲ ಉಗಿಲಿಕಲ್ಲ. ಅದು ಯಾರು ಬಂದು ಯಾಕ್ಲ ಯಾಕ್ಲ ಉಗ್ದಾರು? ನಾನು ಮನೆ ಮಕ್ಕಳು ನಾನು ಕುತ್ಕೊಂಡು ಸಂದು ಕುತ್ಕೊತೀನಿ, ಬೆಳಗಾಲು ಕುತ್ಕೊತೀನಿ. ಯಾರ್ಲ ಕೇಳೋರು ನನ್ನ? ಯಾರು ನನ್ನ ಮಕ್ಕಳುವೇ ಬೆಳ್ಳ ಬಗ್ಸಂಗಿಲ್ಲ ಕಲ ನನ್ನ. ಯಾರು ಬೆಳ್ಳ ಬಗ್ಗಿಸಂಗಿಲ್ಲ ನನಗೆ. ಏನ್ಲ ನೆಗ್ದಿ ನೀನು? ನೆಗಿಬೇಕಲ್ವ ನೀನು? ಅಲ್ಲ, ನನ್ನ ಕಷ್ಟ ನನ್ಗ ಕುಂತದೆ ನೋಡಕ ನೋಡು. ಅಳ್ಳಕ್ಕೆ ಅದ್ಯಾರು ಅದೇನಪ್ಪ ಅದು, ಹಳ್ಳಕ್ ಬಿದ್ದವ್ರಿಗೆ 16 ಕಲ್ಲು ಅಂತಿದ್ರಲ್ಲ, ಹಂಗೆ ಅವ್ರು ಕಲ್ಲು ಎಸೆಕ್ ಬಂದವನೆ. ಹಳ್ಳಕ್ ಬಿದ್ದವಳೆ ಅನ್ಕೊಂಡು ಹೋಗ ನನ್ನ ಮಗನೇ. ಯಾವ ನನ್ನ ಮಕ್ಳಿಗೂ ಎದ್ರಕೊಂಡು ಇಲ್ಲಿಗಂಟು ಬಾಟ ಮಾಡಿಲ್ಲ, ಇನ್ನು ಮುಂದಕ್ಕೂ ನಾನು ಎದ್ರಕೊಳಕಿಲ್ಲಕಲ್ಲ. ನೀನೇಂತ ಹೇಳೋದು? ನೀನೇನು ಹೇಳೋದು ನೀನು? ಓ ಯಾವತ್ತಿದ್ರು ಗೊತ್ತೇಕಲ್ಲ, ಆವತ್ತು ಗೊತ್ತೆಯ, ಇವತ್ತು ಗೊತ್ತಲ್ಲ ಇವನಿ, ನಾಳೆಗೂ ಗೊತ್ತಲ್ಲ ಬರ್ತೀನಿ ಸರಿಯಾ? ನಿನ್ ಕೈಲಿ ನೀವು ದಮ್ಮ ಯಾಕನಪ್ಪ ನಿನ್ ಕಾಲ್ ಕಟ್ಕೊತೀನಿ ಅಂತ ಬಂದಿಲ್ಲಕಲ್ಲ ನಾನು. ಏನ್ ಲೈನ್ ಮಾತಾಡ್ತಿದ್ದೀನಿ ನೀನು? ಅಲ್ಲ, ಎಲ್ಲಾರೇ ಹೊಟ್ಟೆ ಉರ್ಕೊಂಡು ನಮ್ಮ ಅಜ್ಜಿಗೆ ಪರಿಸ್ಥಿತಿ ಬಂದದಲ್ಲ ಅನ್ಕೊಂಡು ಯಾರು ಹೊಟ್ಟೆ ಉರ್ಕೊಂಡು ಕಂಡಿವ್ನಿ. ಹೆಂಗ ಆಡ್ತಾವ ಕಿಸಿತ ಕೂತಾರ ಕಿಸಿತವ. ಓಲಲ್ಲ ಓಲ, ನಿಮ್ಮ ಹತ್ರ ಇರ್ಬೇಕತ್ತೆ ನನ್ನ ಮಗನೇ. ನಿನಗೆ ಮಾಡ್ದಷ್ಟು ಹಾಲ್ಗೆ ವಿಸ ಇರ್ದಂಗೆ ತೋಲಲ್ಲ. ನನ್ನ ಮಗ ನನ್ನ ಮಗ ನನ್ನ ಮೊಮ್ಮಗ ಹಿರಿ ಮಗ ಹಿರಿ ಮಗ ಅನ್ಕೊಂಡು ನಾನು ಕೈಲಿದ್ದಿದ್ದು ಬಾಯ್ಲಿದ್ದೆಲ್ಲ ಮಾಡಿದೆ. ಈಗ ಕಿಸಿತಾ ಇದ್ದೀನಿ ನೋಡು, ಎಷ್ಟು ಮಟ್ಟ ಕಿಸಿತಾ ಇದೀಯ ಅಂತ. ಹೋಗ್ ಮಗ, ನಿನಗೂ ಮಾಡಕ್ಕೆ ಕೆಲಸ ಇಲ್ಲ. ಏ ಅವ್ನ ಏನ್ ರೇಗ್ಸದ್ ನೀನು? ನಡಿಯತ್ತಾಗೆ.
ಅಲ್ಲ ಕರೋಜಿ, ನಾನು ಏನಂತ ಅಂದ್ಬಿಟ್ಟು ಹಿಂಗೆ ಬೈಕತ್ತದ ಹಿಂಗೆ ನಿಂಗಜ್ಜಿ?
ಮಾನ ಮರುವುದಿನ ಒಳ್ಳೆ ಮಾತಲ್ಲ ಹೇಳ್ತೇನೆ, ಹೊಂಟೋಗು ನೀನು.
ಇದ್ದಕ್ಕಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಅದ್ಗೋದಿತ್ತರಂತೆ. ಹಂಗೆ ಆಯ್ತು ನಿನ್ನ ಕತೆ ಕಣಜ್ಜಿ. ಇದ್ದಕ್ಕಿದ್ದಂಗೆ ಹೇಳೋದು ಇದಕ್ಕೆ BP raise ಮಾಡ್ಕೊಂಡು ಏನು? ಓ, ನೀನು ಸರಿ ಬಿಡು, ಸ್ವಲ್ಪ ಕೋಲ್ಡ್ ಕೋಲ್ಡ್ ಆಗಿರು.
ಮಾತ್ರ ಗೋವಿಂದ ಹೋಯ್ತಾ ಇದೆಯಲ್ವಾ ಅಂಗಡಿಗೆ, ಬಾಯ ಮುಚ್ಕೊಂಡು ಹೊಂಟೋಗು. ಸುಮ್ಮನೆ ಅನ್ಕ ಸರಿಯಾಗಿ ಇಳ್ಸ್ಕೊಬೇಡ ನೀನು.
ಯಾಕೆ ಯಾಕೋದಿ? ಏನಾರು ಒಯ್ಕೆಲ್ಲ ನಾನು ಇಲ್ಲೇ ಕೂತ್ಕೊತೀನಿ.
ಕೂತ್ಕೋ, ಬೇಡ ಅನ್ನ ಬೇಡ, ಕೂತ್ಕೋಬೇಡ, ನೆಗಿ ಕುಣಿಯನ್ನ. ಓಲೋ ಹೋಗಿರ್ಲ, ನನಗೂ ಗೊತ್ತು ಕಣ ಹೆಂಗ್ ಬುದ್ಧಿ ಕಲಿಸ್ಬೇಕು ಅಂತ. ಆಹಾ, ತಾತಂದು ಒಂದು ಚೂರಾರ ತಪ್ಪು ಅಂತ ನಿಮ್ಮ ಬಾಯಿಗಳಲ್ಲಿ ಗೊತ್ತೇ ಇಲ್ವಲ್ಲ. ಹಂಗಾರೆ ನಾನು ಮಾಡಿರೋದೇ ಸರಿ ಅಲ್ವಾ? ನಿಮ್ಮ ತಾತ ತಾಳಿ ಕಿತ್ಕೊಂಡು ಹೋಗಿರೋದೇ ಸರಿ ಅಂತಿದ್ದೀರಿ ಅಲ್ವಾ? ಅದೇ ಸರಿ ಅಲ್ವಾ? ಹ್ಞೂ, ನನ್ಗೆ ಗೊತ್ತಿಲ್ಲ ನಿಮ್ಮ ಬುದ್ಧಿಗಳೆಲ್ಲವ. ಎಲ್ಲಕ್ಕೂ ನಂದು ಬೇಕಾಗಿತ್ತು ದುಡ್ಡು. ನಿಮ್ಮ ತಾತ ಎಷ್ಟು ಸಂಪಾದನೆ ಮಾಡಿ ಮಡಗಿದ್ನಲ್ಲ, ಎಷ್ಟು ಕೊಟ್ಟಿದ್ದಲ್ಲ ನಿಮಗೆ? ಕೊಟ್ಟಿದ್ನಾ ಕೊಟ್ಟಿದ್ನ ಹೇಳು?
ಓ ತಾತ ದುಡ್ಡು ಕೊಡ್ದವ್ರು ಯಾವತ್ತೂ ಒಂದು ಮಾತು ಬೋದಿಲ್ಲ ಸುಮ್ಮನೆ ಕುತ್ಕೋ. ನೀನು ಮಾಡ್ಬಿಟ್ಟು ಮಾಡೀನಿ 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 ಅಂತ ಕುತ್ಕತಿಯೇ. ಪಾಪ ತಾತ ಎಲ್ಲಿ ತಂದದ್ದು ಬಾಡಕ್ಕೆ? ಇದೊಳೆ ಸರಿ ಬಿಡು ನಿಂದು. ಒಳ್ಳೆ ಎಷ್ಟೊತ್ನಾದ್ರು ಬೈಕೊಂಡ್ ಬೈಕೊಂಡ್ ಬೈಕೊಂಡು ನೀನು ಏ ಕುತ್ಕೋ ಬಾಯಿ ಮುಚ್ಕೊಂಡು. ನಮ್ಮ ತಾತ ತರೋದೇ ಬೇಡ, ಬರೀ ನಮ್ಮ ತಾತ ಮಾತಾಡ್ತದಲ್ಲ ಆ ಮಾತಿಗೆ ಕೊಡ್ಬೇಕು ಗೊತ್ತಾ? ನೀನು ಇದೆಯೇ
ನೋಡಕ ನೋಡು, ನಾನು ಇದೆಯೇ ಇರಕ್ಕೆಲಕ ತೋಗಪ್ಪ, ಇರಕ್ಕೆಲಕ ನೋವು ನಮ್ಮಿಂದ ನಿಮ್ಗೆಲ್ಲ ತಿಕ್ ನೋವು ಅದೇ ಹಾಕ್ಬೇಕು. ಇರಕ್ಕೆಲಕ ತೋಗು ಇರಿ, ನೀವೇ ನೀವೇ ಇರಲ್ಲ ಬೇಡಕತೆ. ಹೋಗಿ ತೆಗಿಸ್ ಬೆಂಕಿ ಇಕ್ಕ.
ಉಣ್ಕತ್ತು ಹೋಗಿ ಉಣ್ಣಾಕಿ ಕಿಸ್ಕೊಂಡು ಉಣ್ಣೋಗಿ ಹೋಗಿ. ಅದಕ್ಕೆ ಒಳಕ್ಕೆ ಬರ್ದಂಗೆ ಕೂತಿದ್ದೆ ಅಂತಲ್ಲ, ಏನು ಈಗೇನೀಗ ಹೋಗಜಿ? ಆಯ್ತು ಆಗಿದ್ದಾಯ್ತು ಹೋಗಿದ್ದಾಯ್ತು. ಅದೇನು ಬರಲಿ ನಿನ್ನ ಗಂಡ ಕುಣ್ಸ್ಬಿಟ್ಟು ನಾನು ತೀರ್ಮಾನ ಮಾಡ್ತೀನಿ. ಹೋಗಿ ಹೋಗೀಗ ಹೋಗಿ ಉಣ್ಣೋಗಿ ಇಕ್ಕಿಸ್ಕೊಂಡು.
ಒಳ್ಳೆ ಮಾತಲ್ಲ ಹೇಳ್ತಾನೆ ಗೋವಿಂದ, ಹೊಂಟೋಗು ನೀನು. ಓ ಅದೇನೋ ಅಂತೀರಂತ ನನ್ನ ಕಷ್ಟ ನನಗೆ ಇವ್ನಿಗೆ ಒಂಥರ ಸುಮಾರಕನ ಏನ್ ತಮಾಷೆ ಮಾಡ್ತಾ ನಾನು ಇಲ್ಲಿ ಕುತ್ಕೊಂಡು ಮಾಡಕ್ಕೆ ಕೆಲಸ ಇರೋದಕ್ಕೆ ಇವ್ನು ನೋಡ್ಕೊಂಡು ನೆಗಿಲಿ ಅನ್ಬಿಟ್ಟು ಅಯ್ಯೋ ಗುಲಾಮ್ ನನ್ನ ಮಗನೇ ಕಣು ಹೋಗು.
ಇನ್ನೇನು ಮಾಡೋಣ, ಇನ್ನೇನು ಮಾಡ್ಬೇಕು? ಕಾಟ ತಡೆಕಾಗ್ದರೆ ಯಾರನ್ನ ಕಟ್ಕೊ ಬರ್ಬೇಕಾದ್ ಬಿಡು ತಾತ. ನನಗೆ ಗೊತ್ತಿಲ್ವ ತಾಲಿ ಕಿತ್ಕೊಂಡು ಹೋಗೋದಂದ್ರೆ ಯಾರು ಕಟ್ಕೊಂಡು ಕರ್ಕೊಂಬಂದ್ರೆ ಏನು ಮಾಡಿ?
ಅವನಿಗೆ ನಿನ್ಗೆ ಎಲ್ಲರೂ ಸೇರಿಸಿ ಬರ್ಲಲ್ಲ ಸೇವೆ ಮಾಡ್ತೀನಿ ಕಲ, ನಿನ್ನ ಬಿಟ್ಟಂದ್ರೆ ನಾನು ಇದಕ್ಕೆಲ್ಲ ನೀನೇ ಕಲ, ನೀನೇ ನೀನೇ ಹುಮ್ಮಸ್ ಕೊಟ್ಟಿದ್ದೀನಿ ಅನ್ಕೋತೀನಿ ಕಲ.
ಆಯ್ತು ಬಿಡು. ಇನ್ನು ನಿನ್ನಗಾಡಿದ್ರೆ ನಾನೇ ಎಲ್ಲರೂ ಹುಡುಗಿರೋ ಒಟ್ಟು ಒಂದು ಮದುವೆ ಮಾಡ್ತೀನಿ ತಾತನ್ಗೆ.
ಒಲತಾಗೆ ನೀ ಒಳ್ಳೆ ಎಲ್ಲಕ್ಕಿಂತ ಹೆಚ್ಚು ಕಲ ಗೋವಿಂದ. ಓಲ ಓಲ ಸುಮ್ಮನೆ ಅವಳೇ ಊರ ಹತ್ರ ಕೂತದ ಅವಳಿಗೆ ನೀನ್ ಒಳ್ಳೆ ಅದ್ರ ಮಧ್ಯದಲ್ಲಿ ಏನೇನೋ ಮಾತಾಡಿ ಹುಚ್ಚಿಸ್ಬಿಡ ಓಲ.
ಕತೆ ಕರ್ಮ. ಇವಕ್ಕೆಲ್ಲ ಏನು ಕೇಳೋದ್ರೆ ಸುಮ್ಮನೆ ಉಣ್ಕೊ ತಿನ್ಕೊಂಡು ಆರಾಮಾಗಿ ಇರ್ದಾನೆ ಬಿಟ್ಟು ಹಿಂಗೆ ಆಡ್ತಾರಲ್ಲ ಯಾಕಜ್ಜಿ?
ಅಯ್ಯೋ ಹೆಂಗಾರ ಆಡ್ಲಿ ಓಲ ನೀನು, ಓಲ ಬಾಯಿ ಮುಚ್ಕೊಂಡು.
ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಆರಾಮಾಗಿ ಇರಿ ಅಂದರೆ ಗಂಡು ಇರ್ತವೆ ಅಲ್ಲ ಅಂತಾನೆ. ನೀವು ತಾನೇ ಹೊಸ ದಿವಸ ಆಯ್ತು ಎಸದರ ಊರಿಗೆ ಹೋಗಿ ಎಸದತ್ತರ ಊರಿಗೆ ಬರ್ಬೇಕು ತಾನೆ.
ಯಾಕಪ್ಪ ಕಿಸಿ ಯಾಕೆ ನೀನು ನೋಡ್ಕೊಂಡು ಕಿಸಿಲಿ ಅಂತವಳೆ ಲ, ನೀನು ಅಂತ ಕರುಬ್ಲ ಅಂತ ಎಲ್ರಿಗೂ ಗೊತ್ಕೊಂಡು ಓಲ ಓಲ ಜಾಸ್ತಿ ಮಾತ್ಕಿತಾ ಬೇಡ ನೀನು. ನೀ ಅಂತ ನನ್ನ ಮಗ ಅಂತ ಯಾವಾಗಲೂ ನೋಡ್ಕೊಂಡಕ್ಕ ತೋಲ ಅಂತ ನನ್ನ ಮಗ ಅಂತ ನನ್ಗೆ ಗೊತ್ತುಕೊಂಡು ನೀನು ಎಂತವನು ಅಂತ ಅಂತನಾಗಿರೋದಕ್ಕೆ ಹೊಸ್ದಾಗಿ ಮನೆ ತಗೊಂಡಿವ್ನಿ. ಒಂದ್ಸತಿ ಬಂದು ನೋಡ್ಕೊ ಬಾ ಅಜ್ಜಿ ಅಂತ ಕರೀಲಿಲ್ಲ ನೀನು ಎತ್ತೆಗೆ ಬಂದ್ಬಿಟ್ಟಿದ್ರೆ ನಾನು ಅಲ್ಲೇ ಹಾಸ್ಕೊಂಡು ಗುಡ್ಸ್ಕೊಂಡು ಅಲ್ಲೇ ಉಂಟ ಕುತ್ಕೊಬಿಡೋರಲ್ಲ. ಅದಕ್ಕೆಲ್ಲ ನೀನು ಎಂಥವನು ನೀನು, ಎಣ್ಣೆ ಕಾಣ್ತ ಮುಗಿರಿ ಎತ್ಕೊಳ್ಳೋದು ಗೊತ್ತು ನಿನಗೆ. ಹೆಂಗೆ ಹೆಂಗೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಇರಬೇಕು ಅಂತ ಗೊತ್ತು ನೀನು. ಬದುಕ ನೀನು ಹೆಂಗೆ ರಕ್ಷಣೆ ಮಾಡ್ಕೋಬೇಕು ಅನ್ನೋದು ನಿಂಗೆ ಚೆಂದಾಗಿ ಗೊತ್ತು ಅಪ್ಪ. ನಿಂಗೆ ಹೆಂಗೆ ಹೆಂಗೆ ಮಾತಾಡಿ ತಿಕ್ಕ ಉತ್ಬೇಕು ಅನ್ನೋದು ಗೊತ್ತು ನಿನಗೆ. ಮುಚ್ಕೊಂಡು ಹೋಗು, ಹೋಯ್ತದಿ ತಾನೇ ಹೋಗು.
ಅಲ್ಲ ಕಣಜ್ಜಿ, ನಿನ್ನ ಮನೆಗೆ ನೀನು ಹೋಗಕ್ಕೆ ಹೇಳ್ಕೊಂಡು ನಾನು ಕರಿಬೇಕಾಗಿತ್ತಾ? ಹೊಟ್ಟೆ ಉರಿ ನಿನಗೆ, ನಿನಗೆಲ್ಲ ಹೊಟ್ಟೆ ಉರಿ. ನಾನು ಯಾವತ್ತು ನೀವು ಬೇರೆಯವರು ನಾವು ಬೇರೆಯವರು ಅಂತ ಅನ್ಕೊಳ್ಳಿಲ್ಲ. ನಮ್ಮ ಅಜ್ಜಿ ತಾತ ಅಂತಾನೆ ನಾನು ಅನ್ಕೊಂಡಿರೋದು. ಹಾಂ, ನಿನ್ನಲ್ಲಿ ಇರಬೇಕು ನನ್ನ ಮೊಮ್ಮಗ ತಗೊಂಡಾನೆ ಮನೆಯ, ಅದು ಹೆಂಗಿದ್ದದು ನೋಡ್ಕೊಬರ್ಬೇಕು ಅಂದ್ಬಿಟ್ಟು ಹೋಗಿ ನೋಡ್ಕೊಬರ್ಬೇಕು. ಮನೇಲೇ ಇರ್ತದಲ್ಲ ಬಿಗ್ಲೆಸು, ಏನೋ ಅಂಗಡಿ ತಗೊಂಡೋಗಿ ಔಸ್ ಮಡಿಕೊಂಡಿದ್ದಾನೆ ಮನೇಲಿ ನೇತಾಕಿವಿಯಲ್ಲ ನೋಡ ನನ್ನ ಮೊಮ್ಮಗ ಎಂತೆ ಮಗ ಮನೆ ತಗೊಂಡಿದ್ದಾನೆ ಅಂದ್ಬಿಟ್ಟು ಒಂದು ದಿವಸ ಬಗ್ ನೋಡಿದೀಯ ನೀನು? ಹೊಟ್ಟೆ ಉರಿ ನಿನಗೆ, ಬದುಕ್ತಾನಲ್ಲ ಬಾಳ್ತಾನಲ್ಲ ಅಂತ ಹೊಟ್ಟೆ ಉರಿ ಇರೋದು ನಿನಗೆ. ಸುಮ್ಮನೆ ಮಾತಾಡ್ತೀನಿ ನೀನು, ಸುಮ್ಮನಿರು. ಸುಮ್ಮನೆ ನನ್ನ ಬಾಯಲ್ಲಿ ಸರಿಯಾಗಿ ಬಂದ್ಬಿಡ್ತದೆ ಆಮೇಲೆ.
ಅಯ್ಯೋ ಅಯ್ಯೋಲೋ, ನೀನು ಕರೀದಾನೆ ಕರೀದಾನೆ ಬಂದವ್ರಿಗೆ ಯಾಕಡೆ ತಕ ಹೊಡೆದಂಗೆ ಅಂತ ಹೇಳಿಲ್ವಾ? ಕರೆದ್ರೆ ಹೋಗೋದು ಕಷ್ಟ. ನೀನು ತಗೊಬಿಟ್ಟಿದ್ದಿ ಮನೆಯ ಕರೀಲಿಲ್ಲ ಕಣಪ್ಪ ನನ್ನ ಮಗ ಬೀಗ್ಲಸನೆ ಆತಾಕೋನೆ ಅಂತ ಹುಡಿಕೊಂತ ಅಡಿಕೊಂಡು ಓಡ್ಬೇಕಾಗಿತ್ತು ನುಗ್ಗಕ್ಕೆ. ಇಲ್ಲ ಈಗ ಯಾಕೆ ಈಗ ಏನಿದೆ ಏನು ನಿನಗೆ ಅದೇ ಹೋಯ್ತೈತಾನೆ ಮುಚ್ಕೊ ಹೋಗು. ಅದಕ್ಕೂ ನನಗೂ ಏನು ಸಂಬಂಧ?
ನೀನಾದ್ರು ಅದು ಹೇಳಿದು ನೋಡಜ್ಜಿ ಮತ್ತೆ ನನ್ನ ಮನೆ ನೋಡಕ್ಕೆ ಕರೀಲಿಲ್ಲ ಹಂಗೆ ಹಿಂಗೆ ಅಂತ ರಾಗ ರಾಗ ತೆಗ್ದೋಳು ನೀನೇ. ಬರೀ ಎಲ್ಲರೂ ನೀನೇ ಮಾತಾಡ್ತೀಯಲ್ಲ ನೀನು.
ಲ ಹುಚ್ಚು ಕಲ ನನಗೆ, ನಾನು ಹಂಗೆ ಮಾತಾಡೋದು. ಏನೀಗ ಏನ್ಲ ಈಗ ಓಲ ಬಾಯಿ ಮುಚ್ಕೊಂಡು ನಿನ್ಗೂ ನನಗೂ ಏನು ಮಾತು? ಕರ್ದಿದ್ದ ಮನೆ ನೋಡಕ್ ಕರ್ದಿದ್ಲ? ಲೋ, ನಮ್ಮ ಮನೆಯೊಳಗೆ ಎಲ್ಲ ನನ್ನ ಕೈಲಿ ಮಾಡಿಸ್ಕೊಂಡವ್ರೆ, ನನ್ನ ಅಂಗ್ರನಲ್ಲೇ ಬದುಕವ್ರೆ. ಆದ್ರೆ ಅವ್ರ ಅಂಗ್ರನೆ ನನ್ನ ಹೊತ್ತು ಇಲ್ಲ ಕಲ. ಯಾವನ್ ಏನು ಮಾಡಿದನ್ಲ? ಇಲ್ಲ ನಿಮ್ಮ ಅಪ್ಪ ಹೋಟ್ಲು ಮಡಿಕೊಬಿಟ್ಟಿನಿ, ದುಡ್ಡು ಸಂಪಾದನೆ ಮಾಡ್ತೇನೆ ಅನ್ಬಿಟ್ಟು ಒಂದು ರಾವಕೆ ಪಡೆ ತಂದು ಕೊಟ್ಟಿದ್ದಾನ, ಇಲ್ಲ ಒಂದು 10 ರೂಪಾಯಿಗೆ ಎರಡಕ್ಕೆ ತಂದು ಕೊಟ್ಟಿದ್ದಾನ. ಅವ್ವ ಆಗ್ಲಿ ನಾನು ಮನೆಯವರ ಹೊತ್ಕೊಂಡಿದ್ದೆ. ಈಗ್ಲಾರೆ ಕೋವ ತಿನ್ನು ಎರಡಕ್ಕೆ ಅನ್ಬಿಟ್ಟು ಒಂದು 10 ರೂಪಾಯಿಗೆ ಒಂದು 5 ರೂಪಾಯಿಗೆ ಯಾರೇನೋ 1 ರೂಪಾಯಿ 5 ರೂಪಾಯಿಗೆ ಅಡಿಕೆನಾದ್ರು ತಂದು ಕೊಟ್ಟಿದ್ದನ್ಲ. ಏನ್ರಲ್ಲ ಇದು ನಿಮ್ದು ಅಂಗ್ರನೆ ನಿಮ್ಮದು? ಈಗ ದುಡ್ಡಿರೋದಕ್ಕೆ ಹೆಂಗೋ ಇಲ್ಲಿ ನಮ್ಮ ಅಪ್ಪನ ಮನೆ ದುಡ್ಡಿರೋದಕ್ಕೆ ಬಡ್ಡಿಗೆ ಹಾಕೊಂಡು ಆ ಬಡ್ಡಿ ದುಡ್ಡಲ್ಲಿ ನಿಮ್ಗೆ ಎಲ್ಲರೂ ತಂದು ತಂದು ಎಳಿತಿರೋದಕ್ಕೆ ಅಜ್ಜಿ ಅಜ್ಜಿ ಅಂತಿದ್ರಿ. ನನ್ನ ಮಗಳು ಮನೆ 12 ವರ್ಷ ಇದ್ನಲ್ಲ ನಾನು, ಒಬ್ಬನಾರೇ ಬದುಕಿದೆಯಾ ಸತ್ತಿದ್ಯಾ ಅಂತ ತಿರುಗಿ ನೋಡಿ ನೀವಲ್ರಲ್ಲಾಗ ನೀವು. ನನ್ನ ಮಗಳು ಸಾಕುದ್ಲಲ್ಲ 12 ವರ್ಷ. ಈಗ ದುಡ್ಡಿರೋದಕ್ಕೆ ಕಂಡ್ರಲ್ಲ ನೀವೆಲ್ಲ ಇರೋದು ಅನ್ಕುಟೆ. ಏನ್ಲ ಮಾತಾಡಿ, ಏನ್ಲ ಮಾತಾಡೋದು? ಯಾವನ್ ಕೈಲಿ ಏನು ತೋರ್ಸ್ಕೊ ತಿಂದಿಲ್ಲ ಕಲ, ನಾನೇ ನನ್ನ ಕೈಯಾರ ಮಾಡೀನಿ.
ಅಯ್ಯೋ ಅವ್ವ, ಸುಮ್ ಕೂತ್ಕೋ. ಮಾಡೀನಿ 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 ಅಂತಂದು ಏನು ಯಾರು ಮಾಡಬಾರ್ದು ಮಾಡಿದಿ? ಏನು ಯಾರು ಮಕ್ಳಿಗೆ ಮೊಮ್ಮಕ್ಳಿಗೆ ಯಾರು ಮಾಡಿಲ್ಲ, ನೀನೇ ಮಾಡಿರೋಳು. ಈಗ ಏನೀಗ ನಿನಗೆ ಈಗ ಏನದು ಎಷ್ಟು ಖರ್ಚಾಗಿದೆ ಹೇಳ್ಬಿಡು, ಅದೇನು ಬಿಸಾಕಾಯ್ತದೆ.
ಮುಖನಪ್ಪ ಇವತ್ತು ಬಿಸಾಕ್ತೀಯ, ಇವತ್ತು ದುಡ್ಡು ಮಡಿಗಿರ ನೀನು. ಆವತ್ತು ಯಾರಿಗೂ ಬೇಕಾಗಿಲ್ಲ ಬೇಕಾ ಬಿಟ್ಟಿಯಾಗಿ ಬಿಸಾಕಿದಾಗ ಹೋಗಿ ಹಳೆ ಮನೆ ಮನಗಿದಾಗ ನನ್ನ ಮಗನ ಮಗ ಹಿಂಗೆ ಮೂಲೆ ಸೇರ್ಕೊಂಡಲ್ಲ, ನಾವು ಕಣ್ಣಲ್ಲಿ ನೋಡಕ್ ಹಾಕಿವಲ್ಲ ಅಂದ್ಬಿಟ್ಟು 5 ಲಕ್ಷ ರೂಪಾಯಿನ ಸಾಮಾನು ತೆಗ್ದು ಅಂಗಡಿ ಮಾಡಿ ಕೊಟ್ಟೆ. ನೀ ಎತ್ತಿದದ, ನೀ ಎತ್ತಿದಲ್ಲ ನಿನ್ಗೆ ಮಾತಾಡ್ತೀಯಲ್ಲ.
ಅಯ್ಯವ್ವ ಸುಮ್ ಕೂತ್ಕೊ, ನಿನ್ನ ಕಾಲ್ನಾರು ಬಿದ್ಬಿಡ್ತೀನಿ. ನಿನ್ನ ಮಾತಾಡ್ಸಕ್ಕೆ ಬಂದ ನನಗೆ ಬುದ್ಧಿಲ್ಲ, ಹೇಳೋದು ನಾನು ಮಾಡಿಲ್ಲ ಮುಟ್ಟಿಲ್ಲ ಅಂತ ನೀನೇ ನಾನು ಮಾತಾಡ್ತೀಯಲ್ಲ ನೀನು. ತಾತನ ತಲೆಗೆಡ್ಸ್ಬಿಟ್ಟು ತಲೆ ಕಿತ್ಕೊಳ್ಳಂಗೆ ಕಿತ್ಕೊಂಡು ಹೋಗಂಗೆ ಮಾಡ್ಬಿಟ್ಟು ಈಗ ನಾನು ಬೋದ್ರೆ ನಾನೇ ಮಾಡನೆ. ಇದು ಒಳ್ಳೆ ಸರಿ ಆಯ್ತು ನಿಂದು. ಬರೀ ತೀಟೆ ಜಗಳ ತಗೊಂತ ಕೂತ್ಕೊಳ್ಳೋದೆ ಮನೇಲಿ ನೆಮ್ಮದಿಲ್ದಂಗೆ. ಮನೇಲಿ ಹಿರೀಕರು ಹೆಂಗಿರ್ಬೇಕು, ದೊಡ್ಡಜ್ಜಿ ನೋಡಿ ಕಲಿ ನೀನು.
ಹ್ಞೂ, ನಿಮ್ಮ ತಾತನಾಗೆ ನಾನು ಕಲಿಬೇಕು. ನಿಮ್ಮ ತಾತ ಒಸಿ ಚೆನ್ನಾಗಿ ಬುದ್ಧಿ ಕಲ್ತಿಲ್ಲ ಅಲ್ವಾ? ಓಲಲೋ ನನ್ನ ಮಗನ ಕೊಟ್ಟಾಗಿರತ್ತೆ, ನಾನಾಗಿರೋ ಅನ್ವಸತ್ತಿನ ಕತೆ ಬೇರೆ ಆಗಿರೋ ಒಂದು ದಿವಸ ಇರ್ತಿತ್ತಿಲ್ಲ ಕತೆ. ಸುಮ್ ಜಾಸ್ತಿ ಮಾತಾಡಬೇಡ.
ಯಪ್ಪ ಹುಚ್ಕಿಚ್ಚು ಬಂದ್ಬಿಡ್ತದೆ ಅಷ್ಟೇ ನೀನು ಕುಟ್ ಮಾತಾಡೋರ್ಗೆ.
ಅಕ್ಕ ನೋಡು, ನನಗೆ ಏನು ಬೇರೆ ಇಲ್ಲ ಕನಕ, ನಾನು ಇರಕ್ಕಿಲ್ಲ ಕನಕ. ಒಂದ್ ತಕ್ಕೋಗಿ ಒಂದು ಗುಡ್ಲು ಕಟ್ಕೊಂಡಿರ್ತೀನಿ, ನಾನು ಇರಕ್ಕಿಲ್ಲ. ನಾನು ಎದ್ದು ಬಾಣೆ ಮಗ, ಎಲ್ಲ ಮನೆ ಜನ ಎಲ್ಲ ಹಿಂಸೆ ಮಾಡ್ತಾವ್ರೆ ನನ್ನ ಕಂಡಂಗೆಯ. ಯಾರೇನು ಉಣ್ಣಕ್ಕಿಕ್ಕದ್ ಬೇಡ, ಆಚೆ ಕೂತವಳೆ ಅಂತ ಬೇಕಾ ಬಿಟ್ಟು ನೋಡ್ತಿದಾರನೆ. ಕಾಪಿ ಕಾಯಿಸ್ಕೊಡ್ತಾರೆ, ಕಾಪಿ ಇಸ್ಕೊಳ್ಳೋಲೆ. ಊಟ ಅಡುಗೆ ಮಾಡ್ಕೊಡ್ತಾರೆ, ಅಡುಗೆ ಇಸ್ಕೊಳ್ಳೋಳೆ. ತಟ್ಗೆ ಬಂದ್ರೆ ಉಣ್ಣಕ್ಕಿಲ್ಲ ಅಂತೀಯ. ಇನ್ನೇನು ಮಾಡೋರು, ಇನ್ನೇನೇ ಮಾಡೋರು? ಅದೇನು ಬುದ್ಧಿ ಕಲ್ತಿದ್ಯೋ ಕಾಣಕತ್ತು ಹೋಗು. ಸುಮ್ಮನೆ ಇರ್ದೆ ಮಗ, ಯಾಕೆ ನಂಗಡಿ ನಿನ್ ಗಂಡನ ಮೇಲೆ ಇರೋ ಪಾಪ ಎಲ್ಲರ ಮೇಲೆ ಹೋದ್ರು ಕೇಳರ್ನೆ. ಒಳ್ಳೆ ಹೆಂಗ ಆಡ್ತೀಯ ಅಂದ್ರೆ ಹೋಗು ಹೋಗು. ನೋಡಕ, ನಾನು ಯಾರ ಕಾಲು ಕಟ್ಟೋಳಲ್ಲ, ನಾನು ಯಾರ ಕಾಲು ಕಟ್ಟಕ್ಕಿಲ್ಲ ಕನಕ. ನಾನು ಅವತ್ತು ಗೊತ್ತೇ ಇವತ್ತು ಗೊತ್ತೇ, ಇವತ್ತು ಸತ್ರು ನನ್ಗೆ ಗೊತ್ತಲ್ಲ ಕಣೆ ಯಾಕ ಸಾಯೋದು ನಾನು. ಇವ್ರು ಯಾರು ಹೆಂಗೆ ಮಾತಾಡೋಣಕ್ಕ ನೆಗ್ಗಿತಾನಲ್ಲಕ್ಕ, ನನ್ನ ಕಷ್ಟ ನೋಡಿ ನಗ್ ಬಂದದ ನನ್ನ ಮಗನಿಗೆ. ಹಾ ನಗ್ ಬಂದದಕ್ಕ. ಎಲ್ಲಾರಿಯ ತಾತನ ಫೋನ್ ಮಾಡಿ ಎಲ್ಲೋಗಿರೋದು ಎಂತು, ಅಯ್ಯೋ ನಮ್ಮ ಮಾನ ಮರೋದಿ ಹೋಯ್ತದೆ ಈ ವಯಸ್ಸಲ್ಲಿ ತಾಳಿ ಕಿತ್ತಾಡಿದಾರಂತೆ ಅಂದ್ರೆ ಜನಗಳು ಹಾರ್ಕತಾರ. ಜ್ಞಾನಿದ ನೀವು ನೋಡಿ ಕಿಸಿತಾ ನಿಂತ್ಕೊತಾನಲ್ಲ, ಕಿಸಿತಾವ ನಿನ್ ಬಾಯಿ ಇಟ್ಟಾಕ ಇವನ್ನ. ನಾನು ಯಾವುದೇ ಕಾರಣಕ್ಕೂ ಮನೆ ಒಳಗೆ ಬರಕಿಲ್ಲ ಕಣೆ ಅಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.